ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಬ್ಲೌಸನ್ನು ಅಳತೆ ತಗೊಂಡು ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನು ತೋರಿಸಿದ್ದೆ. ಅದರಲ್ಲಿ ನಾನು ಬ್ಯಾಕ್ ಮಾತ್ರ ಹೇಗೆ ಮಾರ್ಕ್ ಮಾಡಬೇಕು ಅನ್ನೋದನ್ನು ತೋರಿಸಿದ್ದೆ. ಅಂದರೆ ತುಂಬ ಲೆಂತಿ ವಿಡಿಯೋ ಆಯಿತು ಅಂತ ಅಂದ್ಕೊಂಡು ನಾನು ಫ್ರಂಟ್ ಪಾರ್ಟನ್ನು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಅಂದ್ಕೊಂಡು ಅಲ್ಲಿಗೆ ನಾನು ಮುಗಿಸಿದ್ದೆ. ಈಗ ನಾವು ಬ್ಯಾಕ್ ಪಾರ್ಟನ್ನು ಇಟ್ಕೊಂಡು ಫ್ರಂಟನ್ನು ಹೇಗೆ ಕಟ್ ಮಾಡಬೇಕು ಅನ್ನೋದನ್ನು ನಾವೀಗ ನೋಡೋಣ. ನೋಡಿ, ನಾವು ಇದನ್ನು ಈ ಶೇಪ್ ಇದೆಯಲ್ಲ, ಕಂಕ್ಳು ಇಲ್ಲಿ ನಾವು ಕಟ್ ಮಾಡಿದ್ವಿ, ನೆನಪಿದೆ ಅಲ್ವಾ? ಈಗ ನಮ್ಮದು ಬ್ಯಾಕ್ ಕಟ್ ಮಾಡಿರೋ ಪೀಸ್ ಇಲ್ಲಿದೆ. ಈಗ ಆ ಜಾಗದಲ್ಲಿಯೇ ಇಟ್ಕೊಳ್ಳಿ. ಈಗ ನಾವು ಫಸ್ಟ್ ಏನು ಮಾಡಬೇಕಪ್ಪ ಅಂತ ಅಂದರೆ, ಮಾರ್ಕಿಂಗ್ ವೀಲನ್ನು ತಗೊಂಡು ಎಲ್ಲೆಲ್ಲಿ ನಾವು ಲೈನನ್ನು ಹಾಕಿದ್ದೀವಿ ಅಲ್ಲಲ್ಲಿ ನಾವೀಗ ಮತ್ತೆ ಲೈನನ್ನು ಹಾಕಬೇಕು. ಆ ಲೈನ್ ನಮಗೆ ಕೆಳಗಡೆ ಬಟ್ಟೆಗೂ ಕೂಡ ಬೀಳೋ ರೀತಿಯಲ್ಲಿ ಇರಬೇಕು. ಈಗ ಏನು ಮಾಡಬೇಕು ಅಂದರೆ, ಈ ಕಡೆ ಈ ಕಡೆ ತುದಿ ಇದೆಯಲ್ಲ, ಇದನ್ನು ನಾವು ಒಂದು ಲೈನನ್ನು ಹಾಕ್ಕೊಬಿಡ್ಬೇಕು ಅಲ್ಲಿ. ಮತ್ತು ಈ ಕಡೆ ಎರಡು ಕಡೆ ನಾವು ಲೈನನ್ನು ಹಾಕ್ಕೋಬೇಕು. ಈಗ ಇಲ್ಲಿ ಏನು ಶೇಪ್ ಇದೆಯೋ ಆ ಶೇಪಿಗೆ ನಾನು ಇಲ್ಲಿ ಸುತ್ತ ಕಟ್ ಮಾಡ್ಕೊಂಡು ಬಂದ್ಬಿಡೋಣ. ಈಗ ನೋಡಿ, ಇಲ್ಲಿ ಕಂಕ್ಲ ಹತ್ರ ಎಲ್ಲ ಕಟ್ ಮಾಡಾಯಿತು. ಈಗ ಈ ಪಾಯಿಂಟಿಂದ ಇಲ್ಲಿ ಮುಕ್ಕಾಲು ಇಂಚಷ್ಟು ನಮಗೆ ಈ ಕಡೆ ಹೊರಗಡೆ ನಾವು ಕಟ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟಿಗೆ ಮಾತ್ರ ನಾವು ಈ ರೀತಿಯಾಗಿ ಕಟ್ಟನ್ನು ಮಾಡ್ಕೋತೀವಿ. ಹೀಗೆ ಒಂದು ಮುಕ್ಕಾಲು ಇಂಚು ಒಂದು ಇಂಚಷ್ಟು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಈಗ ಎಲ್ಲೆಲ್ಲಿ ನಾವು ಅವಾಗ ನ್ಯಾಚನ್ನು ಹಾಕ್ಕೊಂಡಿದ್ವೋ ಇಲ್ಲೂ ಕೂಡ ಅದೇ ರಿಪೀಟ್ ಮಾಡಿ. ಈಗ ಇಲ್ಲಿ ಫ್ರಂಟ್ ಏನು ಬೇಕಾಗೋದಿಲ್ಲ. ಇಷ್ಟು ಆದಮೇಲೆ ನಾವು ಈ ಬಟ್ಟೆಯನ್ನು, ಅಂದರೆ ಮೆಹಿ ನಾವು ಬ್ಯಾಕ್ ಸೈಡ್ ಪೀಸ್ ಏನು ಏನು ಇಟ್ಕೊಂಡಿರ್ತೀವೋ ಅದನ್ನು ನಾವು ತೆಕ್ಕೋಬೇಕು. ಈಗ ನಾವು ಎಲ್ಲೆಲ್ಲಿ ಮಾರ್ಕಿಂಗ್ ವೀಲಿಂದ ಮಾರ್ಕ್ ಮಾಡಿದ್ದೀವೋ ಅಲ್ಲೆಲ್ಲ ಒಂದು ಲೈನನ್ನು ಹಾಕ್ಕೋಬೇಕು.
ನೋಡಿ, ಇಷ್ಟು ಮಾರ್ಕ್ ಆದಮೇಲೆ ಇಷ್ಟು ಮಾರ್ಕ್ ಆದಮೇಲೆ ನಾವು ನಮ್ಮ ಅಳತೆ ಬ್ಲೌಸನ್ನು ತಗೋಬೇಕು. ನಾವೀಗ ಅಳತೆ ಬ್ಲೌಸಲ್ಲಿ ಮುಂಭಾಗವನ್ನು ಅಳತೆ ಮಾಡಬೇಕಾದ್ರೆ ಹುಕ್ಸ್ ಯಾವ ಕಡೆ ಇರುತ್ತೋ ಆ ಕಡೆ ನೀವು ತಗೊಳ್ಳಿ. ಹೀಗೆ ಬ್ಲೌಸನ್ನು ಉಲ್ಟಾ ಮಾಡಿ ಶೋಲ್ಡ್ರ್ ಮಧ್ಯಭಾಗಕ್ಕೆ ನೀವು ಕೈಯನ್ನು ಹಿಡ್ಕೊಳ್ಳಿ. ಆಮೇಲೆ ಇಲ್ಲಿ ಕೆಳಗಡೆ ದೊಡ್ಡ ಡಾಟ್ ಇರುತ್ತಲ್ಲ, ಡಾಟನ್ನು ಹಿಡ್ದಿರ್ತೀವಲ್ಲ, ಆ ಡಾಟ್ ಇಲ್ಲಿ ಇದು ನಮಗೆ ನೆಕ್ಕಿಗೆ ಕಟ್ಟಾಗತ್ತೆ, ಇದು ನಮಗೆ ಶೋಲ್ಡ್ರ್ ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಶೋಲ್ಡ್ರ್ ಮಧ್ಯಭಾಗಕ್ಕೆ ಇಲ್ಲಿ ಏನು ಹೊಲಿಗೆ ಇದೆಯೋ ಅದನ್ನು ಇಡಬೇಕು. ಆ ನಂತರ ನಮಗೆ ಇಲ್ಲಿ ಡಾಟ್ ಏನು ಬಂದಿದೆಯೋ ಆ ಡಾಟ್ಗೆ ನಾವಿಲ್ಲಿ ಮಾರ್ಕನ್ನು ಮಾಡಬೇಕು. ಇಲ್ಲಿ ನಾವು ಮಾರ್ಕ್ ಹಾಕೊಂಡ್ಮೇಲೆ ಇಲ್ಲಿ ಸ್ಟ್ರೈಟ್ ಆಗಿ ಬಂದು, ಈ ಅಂದರೆ ಬ್ಲೌಸನ್ನು ನಾವು ಸ್ಟ್ರೈಟ್ ಮಾಡ್ಕೋಬೇಕು. ಸ್ಟ್ರೈಟ್ ಮಾಡಿಕೊಂಡು ಅಂದರೆ ನಾವಿಲ್ಲಿ ಕೈಯನ್ನು ಹಿಂಗೆ ಇಟ್ಕೊಂಡು ಇಲ್ಲಿ ಸ್ಟ್ರೈಟನ್ನು ಮಾಡಿಕೊಂಡು ಪಟ್ಟಿಯ ಪಟ್ಟಿಗೆ ನಾವು ಜಾಯಿನ್ ಮಾಡಿರ್ತೀವಲ್ಲ ಆ ಜಾಗಕ್ಕೆ ಒಂದು ಮಾರ್ಕನ್ನು ಹಾಕಬೇಕು. ಅದರ ನಂತರ ಅರ್ಧ ಇಂಚಷ್ಟು ನಮಗೆ ಹೊಲಿಯೋಕ್ಕೋಸ್ಕರ ನಾವು ಮಾರ್ಕನ್ನು ಹಾಕಬೇಕು. ಫಸ್ಟು ನಾವಿಲ್ಲಿ ಏನು ಡಾಟ್ಸ್ ಇದೆಯೋ ಅಲ್ಲಿಗೆ ಮಾರ್ಕು, ಆಮೇಲೆ ಅದರ ಕೆಳಗಡೆ ಸ್ಟ್ರೈಟಲ್ಲೇ ಕೆಳಗಡೆ ಮಾರ್ಕನ್ನು ಕೂಡ ಹಾಕಬೇಕು. ಈಗ ನಮ್ಮ ಬ್ಲೌಸನ್ನು ತೆಕ್ಕೊಂಡು ಇಲ್ಲಿಗೆ ಒಂದು ಲೈನನ್ನು ಹಾಕ್ಕೋಬೇಕು, ಇದಕ್ಕೂ ಕೂಡ ಒಂದು ಲೈನನ್ನು ಹಾಕ್ಕೋಬೇಕು. ಅದಾದ ನಂತರ ಹುಕ್ಸ್ ಪಟ್ಟಿ ಎಲ್ಲಿದೆಯೋ ಅಲ್ಲಿಗೆ ನೋಡಿ, ಇದು ನಮ್ಮ ಹೊಲಿಗೆ ಬಂದ ಜಾಗ. ಒಂದು ನಿಮಿಷ, ಈಗ ಸರಿಯಾಗಿ ಕಾಣಿಸ್ತಾ ಇದಲ್ವಾ? ಹ್ಞೂ, ಇದು ನಮ್ಮ ಹೊಲಿಗೆ ಬಂದ ಜಾಗ. ಹೀಗೆ ಇಟ್ಕೊಂಡು ನಾವಿಲ್ಲಿ ಒಂಚೂರು ಕೂಡ ಇದು ಮಾಡದೆ ಕರೆಕ್ಟಾಗಿ ಹೀಗೆ ನೆಕ್ಕನ್ನು ನಾವು ಮಾರ್ಕ್ ಮಾಡಬೇಕು. ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೊಳ್ಳಿ. ನೋಡಿ, ನನ್ನ ಹೊಲಿಗೆ ಇರೋ ಜಾಗವನ್ನು ನಾನು ಇಲ್ಲಿದೆ, ನಮ್ಮ ನೆಕ್ ನಮಗೆ ಇಲ್ಲಿ ಬರುತ್ತೆ. ಈಗ ಹೀಗಾದ್ಮೇಲೆ ಇಲ್ಲೊಂದು ಲೈನನ್ನು ಹಾಕ್ಕೊಂಡು ನಮಗೆ ಇಲ್ಲಿ ಒಂದು ಕರ್ವನ್ನು ಹಾಕ್ಕೋಬೇಕು, ಅಂದರೆ ಶೇಪನ್ನು ನಾವು ಹಾಕ್ಕೋಬೇಕು. ಅದಕ್ಕೂ ಮುಂಚೆ ಅದಾದಮೇಲೆ ಈಗ ನಮಗೆ ಇಲ್ಲಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ಹೀಗೆ ಮುಂದುವರೆದು ನಮಗೆ ಇಲ್ಲಿಗೆ ಪಟ್ಟಿ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆಗೋ ಜಾಗಕ್ಕೆ ಒಂದು ಮಾರ್ಕು, ಇದರ ಹೊಲಿಗೆಗೋಸ್ಕರ ನಮಗೆ ಒಂದು ಮಾರ್ಕು, ಅಂದರೆ ನಾವು ಅರ್ಧ ಇಂಚು ನಮಗೆ ಇಲ್ಲಿ ಹೊಲಿಗೆಗೆ ಬೇಕಾಗುತ್ತೆ. ಹಾಗೆ ನಮಗೆ ಇಲ್ಲೊಂದು ಡಾಟ್ಸ್ ಬರುತ್ತೆ, ಹೌದಾ? ಆ ಡಾಟ್ಸ್ಗೆ ನಾವು ಇನ್ನೊಂದು ಅರ್ಧ ಇಂಚಷ್ಟು ಮಾರ್ಕನ್ನು ಹಾಕ್ಕೋಬೇಕು. ಇಲ್ಲಿ ನೋಡಿ, ನಮಗೆ ಈಗ ಮೂರು ಮಾರ್ಕ್ ಬಂದಿದೆ. ಇಷ್ಟು ಮಾರ್ಕ್ ಆದಮೇಲೆ ನಾವಿಲ್ಲಿ ನೆಕ್ ನಮಗೆ ಇಲ್ಲಿ ಎಂಡ್ ಆಗುತ್ತಲ್ಲ, ನಾವಿಲ್ಲಿ ಮುಕ್ಕಾಲು ಇಂಚಷ್ಟು ಈ ಕಡೆ ಒಂದು ಲೈನನ್ನು ಎಳ್ಕೋಬೇಕು. ಈ ನಾವು ಮುಕ್ಕಾಲು ಇಂಚನ್ನು ಯಾಕೆ ಜಾಸ್ತಿ ಹಾಕೋತೀವಿ ಅಂತಂದರೆ ಅದು ನಮಗೆ ಫ್ರಂಟ್ ಸ್ವಲ್ಪ ಲೂಸಾಗಿ ಬರಲಿಕ್ಕೆ ಇದು ನಮಗೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಮುಕ್ಕಾಲು ಇಂಚನ್ನು ಜಾಸ್ತಿ ಇಟ್ಕೋಬೇಕು. ನಾವು ಡಾಟಿನ ಪಾಯಿಂಟ್ ನಮಗೆ ಇಲ್ಲಿ ಬಂತು, ನಾವಿಲ್ಲೊಂದು ಲೈನನ್ನು ಎಳ್ಕೊಂಡಿದ್ದೀವಿ. ಹಾಗೆ ನಮಗೆ ಬ್ಲೌಸಿನ ಈ ಕಡೆ ಒಂದು ಸ್ಟ್ರೈಟ್ ಲೈನ್ ಇದೆಯಲ್ಲ, ಆ ಲೈನಿಂದ ನಾವು ಮೂರು ಕಾಲು ಇಂಚನ್ನು ಇಟ್ಕೋಬೇಕು. ಮೂರು ಕಾಲು ಇಂಚನ್ನು ಇಟ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ಮೂರು ಕಾಲು ಹೇಗೆ ಇಟ್ಕೋಬೇಕು ಅಂತಂದರೆ, ಈಗ ಮೂವತ್ತು ಇಂಚಿನ ಒಳಗಡೆ ಸುತ್ತಳತೆ, ಬ್ಲೌಸಿನ ಸುತ್ತಳತೆ ಬಂದರೆ ನಾವು ಮೂರು ಇಂಚನ್ನು ಇಟ್ಕೊತೀವಿ. ಮೂವತ್ತು ಇಂಚಿನ ಮೇಲೆ ಬಂದರೆ, ಈಗ ನಲ್ವತ್ತು ಬೇಕಾದ್ರೂ ಬರಲಿ, ಐವತ್ತು ಬೇಕಾದ್ರೂ ಬರಲಿ, ಹಾಗಿದ್ರೂ ಕೂಡ ನಾವಿಲ್ಲಿ ಮೂರು ಕಾಲನ್ನೇ ಇಟ್ಕೊತೀವಿ. ನಮಗೆ ಇದು ಡಾಟ್ ಪಾಯಿಂಟ್ ಮಾರ್ಕ್ ಮಾಡ್ಕೊಳ್ಳೋದು ಈ ರೀತಿಯಾಗಿರುತ್ತೆ. ನಮಗೀಗ ಡಾಟ್ ಹೇಳಲಿಕ್ಕೆ ಮಿಡ್ಲ್ ಪಾಯಿಂಟ್ ಸಿಕ್ಕಿದೆ. ನಾವೀಗ ಕೆಳಗಡೆ ಮಿಡ್ಲ್ ಪಾಯಿಂಟಲ್ಲಿ, ಅಂದರೆ ಮಿಡ್ಲ್ ಡಾಟಲ್ಲಿ ನಾವು ಸ್ವಲ್ಪ ದೊಡ್ಡಕ್ಕೆ ಹಿಡಿತೀವಿ. ಇಲ್ಲಿ ಒಂದು ಕಾಲಿಂಚು ಮತ್ತು ಇಲ್ಲಿ ಒಂದು ಕಾಲಿಂಚಿಗೆ ನಾವು ಫಸ್ಟ್ ಮಾರ್ಕನ್ನು ಹಾಕ್ಕೋಬೇಕು. ಈಗ ನಮಗೆ ಈ ಕಡೆನೂ ಕೂಡ, ಬ್ಲೌಸಿನ ಈ ಕಡೆನೂ ಕೂಡ ನಾವು ಮಾರ್ಕನ್ನು ಹಾಕ್ಕೋಬೇಕು. ಅದು ಯಾವ ರೀತಿ ಅಂತಂದರೆ, ಈಗ ನಾನು ಬ್ಲೌಸಿನ ಒಂದು ಭಾಗವನ್ನು ತಗೊಂಡ್ರೆ ನೋಡಿ, ನಾನು ನಿಮಗೆ ಅಲ್ಲಿ ಒಂದು ಇಂಚಿನ ನಾನು ಉದ್ದ ತಗೊಂಡಿದ್ದೆ. ಆ ಉದ್ದವನ್ನು ನಾವಿಲ್ಲಿ ಇಲ್ಲಿ ಜಾಸ್ತಿ ಮಾಡ್ಕೋಬೇಕು. ನಾವು ಇಲ್ಲಿನೂ ಜಾಸ್ತಿ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಇಲ್ಲಿ ಮಾತ್ರ ನಾವು ಜಾಸ್ತಿ ಮಾಡಿಕೊಂಡ್ರೆ ನಮ್ಗೆ ಯಾವಾಗ ಈ ಫಿಟ್ಟಿಂಗು ಕೂಡ ಸರಿಯಾಗಿ ಕೂರುತ್ತೆ. ಈಗ ಈ ಪಾಯಿಂಟಿಗೆ ನಾವೇನು ಮ್ಯಾಚ್ ಹಾಕೊಂಡಿತ್ತು ಆ ಪಾಯಿಂಟಿಂದ ಈಗ ಈ ಲೈನಿನ ಮಧ್ಯಕ್ಕೆ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಒಂದೇ ನಿಮಿಷ, ನಾನು ಆ ಕಡೆ ಬಂದ್ಬಿಡ್ತೀನಿ ನೋಡಿ.
ಈ ಪಾಯಿಂಟ್ ನಾವು ಶೋಲ್ಡ್ರು ಮತ್ತು ಸಾರಿ ಬ್ಲೌಸು ಮತ್ತು ಸ್ಲೀವನ್ನು ನಾವು ಜಾಯಿನ್ ಮಾಡಿರ್ತೀವಲ್ಲ, ಆ ಪಾರ್ಟನ್ನು ನಾವು ಇಲ್ಲಿ ಇಟ್ಕೊಂಡು ಈ ಎರಡು ಹೊಲಿಗೆ ಇದೆಯಲ್ಲ, ಈ ಎರಡು ಮಾರ್ಕ್ ಇದೆಯಲ್ಲ, ಇದರ ಮಧ್ಯಭಾಗಕ್ಕೆ ನಾವು ಬ್ಲೌಸನ್ನು ಹೀಗೆ ಎಳಿಬೇಕು. ನಮ್ಮ ದೇಹವಾದರೂ ಕೂಡ ಸ್ಟ್ರೈಟ್ ಇರೋದಿಲ್ಲ. ನೀವು ಈ ರೀತಿಯಾಗಿ ಮಾರ್ಕ್ ಮಾಡಿದರೆ ಮಾತ್ರ ನಿಮಗೆ ಸರಿ ಬರುತ್ತೆ. ನೋಡಿ, ಒಂದು ನಿಮಿಷ ನೋಡೋಣ. ಈ ಕಡೆ ಮಡ್ಸ್ಕೊಬಿಡೋಣ, ಆ ಕಡೆ ನಮಗೆ ಜಾಸ್ತಿ ಬಟ್ಟೆ ಇರೋದಕ್ಕೆ ಮಾರ್ಕ್ ಹಾಕಿ. ಇಲ್ಲಿ ಸ್ಲೀವ್ ಮತ್ತು ಬ್ಲೌಸನ್ನ ಅಟ್ಯಾಚ್ ಆಗಿರುತ್ತಲ್ಲ, ಅದನ್ನು ನಾವು ಈ ಪಾಯಿಂಟಿಗೆ ಇಟ್ಕೋಬೇಕು. ಇಲ್ಲಿ ನಾವೇನು ಮ್ಯಾಚ್ ಹಾಕೊಂಡಿರ್ತೀವೋ ಆ ಪಾಯಿಂಟಿಗೆ ನಾವು ಇಟ್ಕೋಬೇಕು. ಹಾಗೆಯೇ ಇಲ್ಲಿ ನೋಡಿ, ಈ ಪಾಯಿಂಟ್ಗೆ ಇಟ್ಕೊಂಡಿದ್ದೀನಿ. ಈ ಕಡೆ ತುದಿಯನ್ನು ಈ ಎರಡು ಮಾರ್ಕನ್ನು ಹಾಕಿರ್ತೀವಲ್ಲ, ಇವೆರಡು ಮಾರ್ಕ್ ಇದೆಯಲ್ಲ, ಇದರ ಮಧ್ಯಕ್ಕೆ ಬರೋ ಥರ ಬ್ಲೌಸನ್ನು ಇಟ್ಕೋಬೇಕು. ನಾನಿಲ್ಲಿ ಅರ್ಧ ಇಂಚು ಸರಿಯಾಗಿ ಇಟ್ಕೋಬೇಕು. ಅರ್ಧ ಇಂಚ್ ಕೆಳಗೆ ಮೇಲೆ ಕೆಳಗೆ ಹೋಗಬಾರ್ದು. ಈಗ ನಮಗೆ ಮಾರ್ಕ್ ಎಲ್ಲಿದೆ, ಇಲ್ಲಿದೆ. ನಾವು ಅವಾಗ ಏನು ಮಾಡಿದ್ವಿ, ಒಂದು ಇಂಚನ್ನು ನಾವು ಜಾಸ್ತಿ ಇಟ್ಕೊಂಡಿದ್ವಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಇಂಚಿನಷ್ಟು ಕೆಳಗಡೆ ಮಾಡ್ಕೋಬೇಕು. ಒಂದು ಇಂಚು ಕೆಳಗಡೆ ಮಾಡ್ಕೋಬೇಕು. ಹಾಗೆ ನಮಗೆ ಇಲ್ಲಿಗೆ ಇನ್ನೊಂದು ಪಟ್ಟಿಯ ಸ್ಟಾರ್ಟ್ ಎಂಡಿಂಗ್ಸ್ ಇಲ್ಲಿ ಬರುತ್ತೆ. ಆಮೇಲೆ ಇನ್ನು ನೆಕ್ಸ್ಟ್ ಮಾರ್ಕು ಇಲ್ಲೊಂದು ನಮಗೆ ಡಾಟ್ ಬರುತ್ತಲ್ಲ, ಆ ಡಾಟನ್ನು ಇಲ್ಲಿಗೆ ಅರ್ಧ ಇಂಚ್ ಹಾಕೋಬೇಕು. ನೆಕ್ಸ್ಟು ನಮಗೆ ಹೊಲಿಗೆಗೋಸ್ಕರ ಅರ್ಧ ಇಂಚನ್ನು ಹಾಕೋಬೇಕು. ಈಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಈಗ ನಾವು ಈ ಮಾರ್ಕಿಂದ ಈ ಮಾರ್ಕಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ಹಾಗೆ ಈ ಲಾಸ್ಟ್ ಮಾರ್ಕಿಂದ ಈ ಕಡೆ ಲಾಸ್ಟ್ ಮಾರ್ಕಿಗೆ ಒಂದು ಲೈನನ್ನು ಹಾಕ್ಕೋಬೇಕು. ಇಷ್ಟು ಆದಮೇಲೆ ನಾವು ನೆಕ್ಕೆಲ್ಲ ಮಾರ್ಕ್ ಹಾಕ್ಕೊಂಡಾಗಿದೆ. ಈಗ ನೆಕ್ಕನ್ನು ಕಟ್ ಮಾಡ್ಕೋಬೇಕು. ನಾವು ನೆಕ್ಕನ್ನು ಬೇಕಾದರೆ ಬೇರೆ ಡಿಸೈನ್ ಏನಾದರೂ ಮಾಡ್ತೀವಿ ಅಂತಾದರೆ ಮಾಡ್ಕೋಬೋದು. ಈಗ ನಾವಿಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಈ ಮಾರ್ಕಿಗೇನೆ ಕಟ್ಟನ್ನು ಮಾಡ್ಕೋಬೇಕು. ಆನಂತರ ನಮಗೆ ಈ ಡಾಟ್ ನಾವಿಲ್ಲಿ ಏನು ಮಾರ್ಕ್ ಮಾರ್ಕ್ ಹಾಕ್ಕೊಂಡಿದ್ದೀವೋ ಇಲ್ಲಿಗೆ ಸ್ಟ್ರೈಟಾಗಿ ಕಟ್ ಮಾಡಿ, ಇಲ್ಲಿ ನಾವು ಹೀಗೆ ಸ್ಟ್ರೈಟ್ ಗೆರೆ ಇದೆ ಅಂತ ಸ್ಟ್ರೈಟ್ ಗೆರೆನೇ ಮಾಡ್ಕೋಬಾರ್ದು. ಇಲ್ಲಿ ಒಂದು ಸ್ವಲ್ಪ ಹೊರಗಡೆ ತಗೊಂಡು ಇಲ್ಲೂ ಕೂಡ ಲೈನ್ ಮೇಲೆ ಕಟ್ ಮಾಡದೆ ಒಂಚೂರು ಹೊರಗಡೆ ನಾವು ಕಟ್ ಮಾಡ್ಕೋಬೇಕು. ಯಾಕೆಂದರೆ ಅಲ್ಲಿ ಹೊರಗಡೆ ಕಟ್ ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಡಾಟ್ ಸರಿ ಬರೋದಿಲ್ಲ. ನೋಡಿ, ಈಗ ಫ್ರಂಟ್ ಮಾರ್ಕ್ ಆಯಿತು. ಇದು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ತೀನಿ. ನಾವೀಗ ಬ್ಯಾಕನ್ನು ಅಳತೆಗೆ ನಾವಿಲ್ಲಿ ಹಾಕಿದ್ರಿಂದ ಇಲ್ಲಿ ನಾವು ಫ್ರಂಟನ್ನು ನಾವು ಮುಂದ್ಗಡೆ ಸ್ವಲ್ಪ ತೆಗಿಬೇಕು. ಒಂದು ಕಾಲು ಇಂಚಿನಷ್ಟು ನಾವು ಇಲ್ಲಿ ಜಾಸ್ತಿನ ಕಟ್ ಮಾಡ್ಕೋಬೇಕು. ಫ್ರಂಟ್ ಯಾವಾಗಲೂ ನಮಗೆ ಒಳಗಡೆ ಸ್ವಲ್ಪ ಡೀಪ್ ಜಾಸ್ತಿ ಇರಬೇಕು ಕಂಕ್ಳು, ಇಲ್ಲ ಅಂತಂದರೆ ಮುಂದ್ಗಡೆ ಕಟ್ಟೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೋಡಿ, ನಾವು ಕಂಕ್ಳನ್ನು ಇಲ್ಲಿ ಕಾಲಿಂಚು ತೆಕ್ಕೊಂಡಿದ್ರಿಂದ ನಮಗೆ ಶೋಲ್ಡ್ರ್ ಜಾರೋ ಪ್ರಸಂಗ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಇಲ್ಲೂ ಕೂಡ ಒಂದು ಕಾಲು ಇಂಚಿನಷ್ಟು ನಾವು ಟ್ರಿಮ್ಮನ್ನು ಮಾಡ್ಕೋಬೇಕು. ಈಗ ನೆಕ್ಸ್ಟು ನಾವೀಗ ನೆಕ್ಸ್ಟು ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ, ಇದು ಮಿಡ್ಲ್ ಪಾಯಿಂಟ್ ಅಂತ ಮಾಡಿಕೊಂಡು ಹೀಗೆ ಮಡ್ಚ್ಕೋಬೇಕು. ನಾವಿಲ್ಲಿ ಒಂದು ಕಾಲು ಒಂದು ಕಾಲು ಇಂಚಿಗೆ ನಾವು ಮಾರ್ಕನ್ನು ಹಾಕಿದ್ವಿ. ಅದು ಸ್ಟ್ರೈಟ್ ಬರೋ ಥರ ಇಟ್ಕೊಂಡು ನಮಗೆ ಈ ಲೈನಿಗೆ ನಾವು ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ಆನಂತರ ಇಲ್ಲೊಂದು ಮ್ಯಾಚನ್ನು ಹಾಕ್ಕೋಬೇಕು. ಅದೇ ರೀತಿ ಇಲ್ಲೂ ಕೂಡ ನಮಗೆ ಇದು ಕೆಳಗಡೆ ಡಾಟ್ ನಾವು ಏನು ಬರುತ್ತೋ ಆ ಡಾಟ್ ಆಗಿರುತ್ತೆ. ಹಾಗೆ ಹೀಗೆ ಕಟ್ ಮಾಡಾದಮೇಲೆ ಈ ಲೈನಿಂದ ಈ ಲೈನಿಗೆ, ಈ ಡಾಟಿಂದ ಈ ಡಾಟಿಗೆ, ಹಾಗೆ ಈ ಡಾಟಿಂದ ಈ ಡಾಟಿಗೆ ನಾವು ಒಂದು ಲೈನನ್ನು ಎಳಿಬೇಕು. ಹಾಗೆ ಈ ಡಾಟ್ ಇದೆಯಲ್ಲ, ಇದರ ಮೇಲೆ ಒಂದು ಇಂಚ್ ಒಂದು ಇಂಚಿನ ಮೇಲೆ ನಾವಿಲ್ಲೊಂದು ಲೈನನ್ನು ಹಾಕಬೇಕು. ಲೈನನ್ನು ಹಾಕಬೇಕು. ಈ ಲೈನ್ ನಮ್ಮ ಫ್ರಂಟಲ್ಲಿ ನಾವು ನಾಲ್ಕು ಡಾಟ್ಸ್ ನಮಗೆ ಬರುತ್ತೆ. ಕೆಲವೊಂದು ಬ್ಲೌಸಲ್ಲಿ ಮೂರು ಡಾಟ್ಸ್ ಬರುತ್ತೆ.
ಈಗ ನಾವು ಒಂದು ಡಾಟ್ನ ಮಾರ್ಕ್ ಆಯಿತು, ಈ ಕಡೆದು ಇಲ್ಲಿಗೆ ಬಂತು. ಈ ಪಾಯಿಂಟ್ ಇದೆಯಲ್ಲ, ನಮಗೆ ಇಲ್ಲಿ ಕಂಕುಳಿಂದ ಒಂದು ಡಾಟ್ ಬರುತ್ತೆ. ಆ ಡಾಟನ್ನು ನಾವು ಹೇಗೆ ಮಾಡಬೇಕು ಅಂದರೆ, ಈ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟಿಗೆ ನೇರವಾಗಿ ಕಂಕುಳಿಂದ ಹೀಗೆ ಬರಬೇಕು. ಇಷ್ಟು ಮಾಡೋದ್ರಿಂದ ನಮ್ಮ ಬ್ಲೌಸು ನೀಟಾಗಿ ಕಪ್ಸು ಸರಿ ಕೂರುತ್ತೆ. ಈಗ ನಮಗೆ ಮಾರ್ಕ್ ಹಾಕ್ಕೊಂಡಾಯ್ತು. ನಮಗೆ ಈ ಕಡೆ ಕಾಣಿಸ್ಬೇಕು ಅಂತಂದರೆ ಏನು ಮಾಡಬೇಕು, ಮತ್ತೆ ಅಲ್ಲೂ ಅಳತೆ ಮಾಡಿಕೊಂಡು ಮಾರ್ಕ್ ಹಾಕೋತಾ ಕೂತ್ರೆ ನಮಗೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ, ಮಾರ್ಕಿಂಗ್ ವೀಲಿಂದ ನಾವು ಎಲ್ಲೆಲ್ಲಿಗೆ ಮಾರ್ಕ್ ಹಾಕಿದ್ದೀವೋ ಅಲ್ಲಲ್ಲಿಗೆ ಮಾರ್ಕಿಂಗ್ ವೀಲಿಂದ ಮಾರ್ಕ್ ಮಾಡಿದ್ರೆ ನಿಮಗೆ ಆ ಕಡೆ ಮಾರ್ಕ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಮತ್ತೆ ಅಳತೆ ಮಾಡಿಕೊಂಡು ಮಾರ್ಕ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಹತ್ರ ಮಾರ್ಕಿಂಗ್ ವೀಲ್ ಇಲ್ಲ ಅಂತಂದರೆ ಸ್ಪೂನಲ್ಲೂ ಕೂಡ ಇದೇ ಕೆಲಸವನ್ನು ಮಾಡ್ಬೋದು. ಆದಷ್ಟು ಮಾರ್ಕಿಂಗ್ ವೀಲನ್ನು ತಗೊಳ್ಳಿ, ಚೆನ್ನಾಗೇ ಆಗತ್ತೆ. ನೋಡಿ, ನಮಗೆ ಇಲ್ಲೆಲ್ಲ ಕಡೆಯೂ ಕೂಡ ಮಾರ್ಕ್ ಬಂದಿದೆ. ಇಲ್ಲೊಂದು ಲೈನು, ಇಲ್ಲಿ ಇಲ್ಲಿ ಎಲ್ಲ ಕಡೆ ಬಂದಿದೆ. ನಾವೀಗ ಹಿಂದ್ಗಡೆ ತಿರ್ಸ್ಕೊಂಡು ಅಲ್ಲಿ ಏನೇನು ಲೈನ್ ಇದೆಯೋ ಬಂದಿದೆಯೋ ಆ ಲೈನಿಗೆಲ್ಲ ಒಂದು ಲೈನ್ ಹಾಕಿಟ್ಕೊಳ್ಳೂಬಹುದು. ಇಲ್ಲ ನಾವು ಡೈರೆಕ್ಟಾಗಿ ಹೊಲಿತಾ ಗೊತ್ತಾಗುತ್ತೆ ಅಂತಾದರೆ ಅದು ಕೂಡ ಮಾಡ್ಬೋದು. ನಮಗೆ ಈ ಮಾರ್ಕಿಂಗ್ ವೀಲ್ ಇದ್ದರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ನಮಗೆ ಮಾರ್ಕ್ ಬರುತ್ತೆ. ಈಗ ನೆಕ್ಸ್ಟು ನಾವು ಕೆಳಗಡೆ ಪಟ್ಟಿಯನ್ನು ನಾವು ಕಟ್ ಮಾಡಬೇಕು. ನಾವೀಗ ಪಟ್ಟಿಯನ್ನು ಕಟ್ ಮಾಡಬೇಕು. ನಮಗೆ ಇಲ್ಲಿ ಸ್ಟ್ರೈಟ್ ಲೈನ್ ಬರಲಿಕ್ಕೋಸ್ಕರ, ಬಟ್ಟೆ ಸ್ಟ್ರೈಟಾಗಿ ಬರಲಿಕ್ಕೋಸ್ಕರ ಇಲ್ಲಿ ಮಾರ್ಕನ್ನು ಹಾಕ್ಕೋಬೇಕು. ಕಾಣಿಸ್ತಾ ಕಾಣಿಸ್ತಿದೆ. ಕೆಳಗಡೆನೂ ಕೂಡ ನಾರ್ಮಲ್ಲಾಗಿ, ಅಂದರೆ ಇದು ಲೈನಿಂಗು ದೊಡ್ಡಕ್ಕಿದ್ದ ಇದ್ದಿದ್ದರಿಂದ ಸ್ವಲ್ಪ ನಿಮಗೆ ಎಕ್ಸ್ಟ್ರಾ ಬಟ್ಟೆನೇ ಕಾಣಿಸ್ತಾ ಇದೆ. ಇಲ್ಲೂ ಕೂಡ ಸ್ಟ್ರೈಟ್ ಲೈನ್ ಬರಲಿಕ್ಕೆ ಮತ್ತು ನಮಗೆ ಹೊಲಿಗೆಯನ್ನು ಹಾಕಲಿಕ್ಕೋಸ್ಕರ ನಾವು ಇಲ್ಲಿ ಅರ್ಧ ಇಂಚಿನ ಮೇಲ್ಗಡೆನೂ ಕೂಡ ಮಾರ್ಕನ್ನು ಹಾಕೋತೀವಿ. ಹಾಗೆ ಈಗ ಮತ್ತೆ ನಮ್ಮ ಅಳತೆ ಬ್ಲೌಸನ್ನು ತಗೋಬೇಕು. ಅಳತೆ ಬ್ಲೌಸ್ ತಗೊಂಡು ಹುಕ್ಸ್ ಪಟ್ಟಿನ ತಗೋಬೇಕು. ನಾವು ಎಲ್ಲಿಗೆ ಬ್ಲೌಸಲ್ಲಿ ಫ್ರಂಟಲ್ಲಿ ನಾವು ಮಾರ್ಕ್ ಹಾಕ್ತೀವಿ ಅಂದರೆ ನಾವು ಅದಕ್ಕೆ ಹುಕ್ಸ್ ಪಟ್ಟಿಯನ್ನು ತಗೋಬೇಕಾಗತ್ತೆ. ನೋಡಿ, ಇಲ್ಲಿಗೆ ಇಡಬೇಕು. ಹಾಗೆ ಈ ಕಡೆ ಪಾರ್ಟನ್ನು ನೀಟಾಗಿ ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ನಮ್ಮ ಅಳತೆ ತಪ್ಪೋ ಸಾಧ್ಯತೆ ಇರುತ್ತೆ. ನೋಡಿ, ಇಲ್ಲಿ ಇಲ್ಲಿಗೆ ನಮ್ಮ ಇದು ಮುಗಿಯುತ್ತೆ, ಇಲ್ಲೂ ಕೂಡ ಇಲ್ಲಿಗೆ ಮುಗಿಯುತ್ತೆ. ಈಗ ನಾವು ಮಾರ್ಕಿಂಗ್ ವೀಲಿಂದ ಇಲ್ಲಿ ಏನು ಶೇಪಲ್ಲಿ ಇದೆಯೋ ಅದೇ ರೀತಿಯಾಗಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಸರಿಯಾಗಿ ಮಾರ್ಕ್ ಮಾರ್ಕಿಂಗ್ ವೀಲಲ್ಲಿ ಮಾಡ್ತಾ ಒಂದು ಸ್ವಲ್ಪ ಹುಷಾರಾಗಿರಿ, ಇಲ್ಲ ಅಂತಂದರೆ ಅಳತೆನೇ ವ್ಯತ್ಯಾಸ ಆಗ್ಬಿಡುತ್ತೆ. ಆಮೇಲೆ ಇದು ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಅದಕ್ಕೆ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ. ನೋಡಿ, ಮಾರ್ಕು ಬಿದ್ದಿದೆ. ಈಗ ನಮ್ಮ ಕೈಯಲ್ಲಿ ಮಾರ್ಕನ್ನು ಹಾಕೋಬೇಕು. ಇಲ್ಲಿಗೆ ಮುಗಿಯುತ್ತೆ. ಇಲ್ಲಿ ಎರಡು ಇಂಚು ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಲ್ಲ, ಅದಕ್ಕೋಸ್ಕರ. ಈಗ ನಾವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡಾಯಿತು. ಓ ಸಾರಿ, ಈಗ ಇದೇ ಮಾರ್ಕಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊ ಬಂದ್ಬಿಡ್ತೀನಿ. ಈಗ ನಾವು ಬ್ಲೌಸ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದನ್ನು ಕಟ್ ಮಾಡ್ಕೊಂಡಾಯಿತು. ಇದು ನಮ್ಮ ಹುಕ್ಸ್ ಪಟ್ಟಿ ಕಡೆ ಬರಬೇಕು, ಹುಕ್ಸು ಕಾಜಾ ಪಟ್ಟಿ ಕಡೆ ಬರಬೇಕು ಅಂತ ಇದೊಂದು ನ್ಯಾಚನ್ನು ಹಾಕ್ಕೊಂಬಿಟ್ರೆ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಅಂದರೆ ಒಂದು ಈ ಕಡೆ ಮುಖವಾಗಿ ಬಂದರೆ ಒಂದು ಈ ಕಡೆ ಮುಖವಾಗಿ ಬರುತ್ತೆ. ಇದೇ ರೀತಿಯಾದ ಇನ್ನೆರಡು ಪೀಸನ್ನು ನಾವು ಲೈನಿಂಗ್ ಬಟ್ಟೆಯಲ್ಲೇ ಕಟ್ ಮಾಡ್ಕೋಬೇಕು. ನೋಡಿ, ಇದನ್ನು ನಾನು ನಾಲ್ಕು ಪೀಸ್ ಕಟ್ ಮಾಡಿಕೊಂಡೆ. ಅಂದರೆ ಒಳಗಡೆ ಕೊಡಲಿಕ್ಕೆ ಮತ್ತೊಂದು ಪೀಸ್ ಬೇಕಾಗುತ್ತೆ. ಒಟ್ಟು ಈ ಪಟ್ಟಿಯನ್ನು ಕೊಡ್ತಾ ಮೂರು ಪೀಸನ್ನು ಕೊಡಬೇಕಾಗತ್ತೆ. ಹಾಗೆ ಕೊಡೋದ್ರಿಂದ ನಮ್ಮ ಬ್ಲೌಸ್ ಮುಂದ್ಗಡೆ ಸ್ಟಿಫ್ ಆಗಿ ಕೂರುತ್ತೆ. ಅದಕ್ಕೋಸ್ಕರ ಇದು ನಾಲ್ಕು ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ, ಮುಂಭಾಗ ಮತ್ತು ಹಿಂಭಾಗ. ಇದಿಷ್ಟನ್ನು ನಾವು ಫಸ್ಟ್ ಕಟ್ ಮಾಡಿ ಇಟ್ಕೋಬೇಕು. ಇನ್ನು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅರ್ಥ ಆದರೆ, ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಒತ್ತದೆ ಹಾಗೆ ಹೋಗಬೇಡಿ. ನೀವು ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ಹೋಗಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.